মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಇಪ್ಪತ್ತ್ಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಕೊಲಂಬಿಯಾ ದೇಶವನ್ನು ಹೊಗಳ್ತಾ ಅದೊಂದು ಡ್ರಮಾಟಿಕ್ ಆಗಿ ಅವರು ಹೇಳಿದಂತಹ ರೀತಿ, ಅದರ ಜೊತೆ ಜೊತೆಗೆ ಆ ಪಾಶ್ಚಾತ್ಯರೆಲ್ಲರೂ ಯಾವ ಕ್ರೈಸ್ತ ಧರ್ಮಕ್ಕೆ ಸೇರಿದಂಥವರು, ಕೇವಲ ಕ್ರೈಸ್ತ ಧರ್ಮವಷ್ಟೇ ಶ್ರೇಷ್ಠವಾದದ್ದು, ಮತ್ತೆಲ್ಲ ಧರ್ಮಕ್ಕೂ ಕೂಡ ಕ್ರೈಸ್ತ ಧರ್ಮಕ್ಕಿಂತ ಕೀಳು ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ಹೊರಟಿದ್ರು. ವಿಶ್ವಧರ್ಮ ಸಮ್ಮೇಳನದ ವೇದಿಕೆಯ ಮೂಲಕ ಸ್ವಾಮೀಜಿ ಧರ್ಮದ ಲಕ್ಷಣಗಳನ್ನು ತೀವ್ರವಾಗಿ ಖಂಡಿಸ್ತಾ, ಧರ್ಮದ ಲಕ್ಷಗಳನ್ನು ಲಕ್ಷಣಗಳನ್ನು ಮನದಟ್ಟಾಗುವ ಹಾಗೆ ಅವ್ರಿಗೆ ವಿವರಿಸಿದಂತಹ ರೀತಿ ನಿಜಕ್ಕೂ ಕೂಡ ತುಂಬ ಸ್ಪಷ್ಟವಾಗಿತ್ತು ಅನ್ಬೋದು. ಈಗ ಅದರ ಮುಂದುವರೆದ ಭಾಗ. ಭಲೆ ಕೊಲಂಬಿಯಾ ಸ್ವಾತಂತ್ರ್ಯದ ತಾಯ್ನಾಡೆ, ನಾಗರಿಕತೆಯ ಮುಂಚೂಣಿಯಲ್ಲಿ ಅಂದರೆ ಮುಂದ್ಗಡೆನೆ ನಿಂತ್ಕೊಂಡು ಸಮನ್ವಯ ಧ್ವಜವನ್ನು ಹಿಡಿದು ಮುನ್ನಡೆಯುವಂತಹ ಮಹಾಕಾರ್ಯವನ್ನು ನಿನ್ನ ಪಾಲಿನದ್ದಾಗಿಸ್ಕೊಂಡ್ಬಿಟ್ಟೆ. ನೆರೆಯವರ ರಕ್ತದಲ್ಲಿ ಕೈಯದ್ದದಂತಹ, ನೆರೆಯವರನ್ನು ದೋಚೋದೇ ಶ್ರೀಮಂತರಾಗೋದಲ್ಲಿ ಅತಿ ಸುಲಭದ ಉಪಾಯ ಅನ್ನುವಂಥ ಮಾರ್ಗವನ್ನು ಅನುಸರಿಸುವಂಥದ್ದು ನಿನ್ನ ಪಾಲಿನದ್ದಾಯಿತು ಅಂತ ಸ್ವಾಮೀಜಿ ಹೇಳ್ತಾ ಇದ್ರು. ಈಗ ಅದರ ಮುಂದುವರೆದ ಭಾಗ. ಹಿಂದೂ ಧರ್ಮವನ್ನು ಕುರಿತು ಸ್ವಾಮೀಜಿ ಮಾಡಿದಂಥ ಈ ಉಪನ್ಯಾಸ ಎಲ್ಲ ಧರ್ಮಗಳ ಇತಿಹಾಸದಲ್ಲಿ ತುಂಬ ಪರಿಣಾಮಕಾರಿಯಾದಂತಹ ಭವಿಷ್ಯವಾಣಿಯಾಗಿತ್ತು ಅಂದರೆ ಅದು ನಿಜಕ್ಕೂ ಅತಿಶಯೋಕ್ತಿ ಅಲ್ಲ. ಮಾನವತ್ವದ ಏಕತೆ ಹಾಗೆ ದೈವತ್ವಗಳನ್ನು ಎತ್ತಿ ತೋರಿಸುವಂತಹ ಈ ಉಪನ್ಯಾಸಗಳಲ್ಲಿ ಟೀಕೆಯ ಧ್ವನಿ ಎದುರು ಹಾಕಿಕೊಳ್ಳುವಂತಹ ಗುಣವಾಗಲಿ ಇರಲಿಲ್ಲ. ಅದು ಎಷ್ಟೋ ಮತಗಳ ನಂಬಿಕೆಗಳಿಗೆ ವಿರುದ್ಧವಾದಂತಹ ದಾರಿಯನ್ನು ಹಿಡಿತು ಅಂತಾದರೂ ಕೂಡ ಆ ಯಾವುದರ ಮೇಲೂ ಕೂಡ ಅದರ ಆಕ್ರಮಣ ಮಾಡಲಿಲ್ಲ. ಸ್ವಾಮೀಜಿ ಕೊಟ್ಟಂತಹ ಉತ್ತರ ವಿಶ್ವಧರ್ಮ ಅನ್ನುವಂಥ ತನ್ನ ಹೊಸತನದಿಂದ ಎಲ್ಲರನ್ನೂ ಕೂಡ ಬೆರಗುಗೊಳಿಸೋ ಹಾಗಿತ್ತು. ಮತಭ್ರಾಂತತೆಯ ಮೂಲಕ ಕುಠಾರ ದೇಟವನ್ನು ಹಾಕೋ ಹಾಗೆ ಕಾಣಿಸ್ತಾ ಇತ್ತು ಅವರು ಆಡಿದಂತಹ ಪ್ರತಿಯೊಂದು ಮಾತು. ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸೋದಾದರೆ ಯಾವ ಶ್ರೀರಾಮಕೃಷ್ಣರಿಂದ ಪ್ರೇರೇಪಣೆಯನ್ನು Swami Vivekananda ರು ಪಡ್ಕೊಂಡ್ರು, ಯಾವ ಶ್ರೀರಾಮಕೃಷ್ಣರು ಜತೋಮತ್ ತತೋಪತ್, ಎಷ್ಟು ಮತಗಳು ಅಷ್ಟು ಪಥಗಳು, ಯಾವ ಶ್ರೀರಾಮಕೃಷ್ಣರು ಎಲ್ಲ ಮಾರ್ಗಗಳು ಕೂಡ ಕೊನೆಗೆ ಲೀನವಾಗುವಂಥದ್ದು ಅದೇ ಸಚ್ಚಿದಾನಂದ ಸಾಗರದಲ್ಲಿ ಅಂತ ಹೇಳಿದ್ರು. ಹಾಗಿದ್ದಂತಹ ಶ್ರೀರಾಮಕೃಷ್ಣರಿಂದ ಪಡೆದುಕೊಂಡಂತಹ ಜ್ಞಾನವನ್ನು ರಾ Swami Vivekananda ರು ಈಗ ವಿಶ್ವ ವೇದಿಕೆಯ ಮೇಲೆ ನಿಂತುಕೊಂಡು ಕೊಡ್ತಿರುವಂತಹ ಬಗೆ ನಿಜಕ್ಕೂ ಕೂಡ ವಿಶೇಷವಾಗಿತ್ತು ಅನ್ಬೋದು. ಯಾವುದೇ ಟೀಕೆ ಇರಲಿಲ್ಲ, ಯಾವುದೇ ಅನುಕರಣೆ ಇರಲಿಲ್ಲ, ಯಾವುದೇ ಅಪಹಾಸ್ಯವಿರಲಿಲ್ಲ, ಯಾವುದರಲ್ಲೂ ಕೂಡ ಒಂದು ಅಡ್ಡವಾದಂತಹ ಚಿಂತನೆ ಇಲ್ದಲೇ ಸ್ವಾಮೀಜಿ ಅವರಿಗೆ ಅರ್ಥ ಮಾಡಿಸಿದಂತಹ ರೀತಿ ನಿಜಕ್ಕೂ ಕೂಡ ವಿಶಾಲವಾಗಿ ಮೂಡಿಬಂದಿದೆ ಅಂತ ಹೇಳ್ಬೋದು. ಸ್ವಾಮೀಜಿ ಅಧಿಕಾರವಾಣಿಯಿಂದ ಮಾತನಾಡಿದ್ರು. ಯಾಕೆ ಅಂದರೆ ಅವರೊಬ್ಬ ಸಿದ್ಧ ಪುರುಷರು. ಇತರರ ಮತೀಯರ ಕೆಲವರ ತಮ್ಮ ತಮ್ಮ ಮತವೇ ಸರಿ ಅಂತ ಯಾವ ಕುರುಡು ನಂಬಿಕೆಯನ್ನು ಪಟ್ಟಾಗಿ ಹಿಡಿದುಕೊಂಡು ಕುಳಿತಿದ್ರು ಅಂತ ಸ್ವಾಮೀಜಿ ತಮ್ಮ ನೇರ ಸಾಕ್ಷಾತ್ಕಾರದ ಬಲದಿಂದ ಉಚ್ಚ ಆಧ್ಯಾತ್ಮಿಕ ಸತ್ಯ ಏನಿತ್ತು ಅದನ್ನು ಬೋಧಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಹೀಗೆ ಸ್ವಾಮೀಜಿಯ ಮೂಲಕ ಸಮಸ್ತ ಆಧ್ಯಾತ್ಮಿಕತೆಯ ಭಾವ ಪ್ರಕಾರ ಪ್ರಕಾಶ ಅನ್ನುವಂಥದ್ದು ಸಭೆಯ ಮೇಲೆ ಚಿರಮುದ್ರಿತವಾಯಿತು ಅಂದರೂ ತಪ್ಪಾಗಲಾರ್ದು. ಎಲ್ಲ ಧರ್ಮಗಳ ಪ್ರತಿನಿಧಿಗಳಿಂದ ಕೂಡಿದಂತಹ ಆ ಸಮಸ್ತ ಸಭೆಗೆ ಸಭೆಯೇ ಅವರನ್ನ ನವನೂತನ ಧಾರ್ಮಿಕ ಚಿಂತನೆಯ ಪುನರಾವರ್ತನಾಚಾರ್ಯ ಅಂತ ಉತ್ಸಾಹದಿಂದ ಉದ್ಘೋಷಿಸಿ ಸ್ವಾಮೀಜಿಯ ಚಿಂತನೆಗಳನ್ನು ಗೌರವಿಸ್ತು. ಆದರೆ ಈ ಮೂಲಕ ಸ್ವಾಮೀಜಿಯಿಂದ ನಿಜಕ್ಕೂ ಕೂಡ ಒಂದು ದೊಡ್ಡ ಸೇವೆ ಆಯಿತು ಭಾರತಕ್ಕೆ ಅಂದರೂ ತಪ್ಪಾಗಲಾರ್ದು. ಹೇಗೆ ಅಂದರೆ ತಮ್ಮ ಧರ್ಮದಲ್ಲಿರುವಂತಹ ಯಾವ ಏಕತೆ ಅನ್ನುವಂಥದ್ದು ಹಿಂದೂಗಳಿಗೆ ಇನ್ನೂ ಗೋಚರಿಸಿರ್ಲಿಲ್ವೋ ಅಂತಹ ಭಾರತೀಯ ಆದರ್ಶಗಳ ಏಕತೆಯನ್ನು ಸ್ವಾಮೀಜಿ ಪಾಶ್ಚಾತ್ಯರಿಗೆ ತಿಳಿಸ್ಕೊಡೋದ್ರ ಮೂಲಕ ಹಿಂದೂ ಜೀವನ ಆದರ್ಶಕ್ಕೆ ಕೂಡ ಒಂದು ಗೌರವವನ್ನು ತಂದುಕೊಟ್ರು ಅನ್ಬೋದು. ಹಿಂದೂಗಳಿಗೆ ಹಿಂದುತ್ವದ ಸರಿಯಾದ ಪರಿಚಯ ಆಯಿತು ಅಂದರೂ ಕೂಡ ತಪ್ಪಾಗಲಾರ್ದು. ಇನ್ನು ನಿಶ್ಚಿತವಾಗಿ ಹೇಳಬೇಕು ಅಂದರೆ ಸ್ವಾಮೀಜಿಯ ಉಪನ್ಯಾಸಗಳಲ್ಲಿ ಹಿಂದೂ ಧರ್ಮಕ್ಕೆ ಅವರ ಪ್ರಧಾನ ಕೊಡುಗೆ ಅನ್ನುವಂಥದ್ದು ಮೈತಾಳ್ತು ಅಂತ ಹೇಳಿದ್ರೆ, ಇದು ಮೊದಲನೇದಾಗಿ ಪುರಾತನ ಹಿಂದೂ ಆದರ್ಶಗಳನ್ನು ತಾತ್ವಿಕ ಹಾಗೆ ಧಾರ್ಮಿಕ ಸಮನ್ವಯ, ಎರಡನೇದಾಗಿ ತುಂಬ ಕೆಳಮಟ್ಟದಿಂದ ಹಿಡಿದು ಅತ್ಯುನ್ನತ ಮಟ್ಟದವರೆಗಿನ ಎಲ್ಲ ಬಗೆಯ ಧಾರ್ಮಿಕ ಆಚರಣೆಗಳನ್ನು ಕೂಡ ತನ್ನಲ್ಲಿ ಒಳಗೊಳ್ಳುವಂತಹ ವಿಶ್ವಧರ್ಮದ ಕುರಿತಾದಂತಹ ದರ್ಶನ. ಇನ್ನು ಮೂರನೇದಾಗಿ ಹೇಳೋದಾದರೆ ಅವರ ಪಾಂಡಿತ್ಯಪೂರ್ಣ ಆಧ್ಯಾತ್ಮಿಕ ವ್ಯಾಖ್ಯಾನದಿಂದ ಸ್ವಾಮೀಜಿ ಪಾಶ್ಚಾತ್ಯ ಜಗತ್ತಿನ ಉಜ್ವಲ ಚಿಂತಕರ ಹಾಗೆ ಮತ ಧರ್ಮ ಶಾಸ್ತ್ರಜ್ಞರ ಮಧ್ಯದಲ್ಲಿ ಹಿಂದೂ ಧರ್ಮಕ್ಕೆ ಗಳಿಸಿಕೊಟ್ಟಂತಹ ಘನ ಹಾಗೆ ಗೌರವಯುತ ಸುಸ್ಥಿರ ಸ್ಥಾನ ಅಂತ ಕೂಡ ಇಲ್ಲಿ ವಿಶ್ಲೇಷಣೆ ಮಾಡ್ಬೋದು. ಈ ಉಪನ್ಯಾಸದ ಕುರಿತಾಗಿ ಮುಂದೆ ಸೋದರಿ Nivedita ಒಂದು ಕಡೆ ಹೇಳ್ತಾಳೆ, ಸ್ವಾಮೀಜಿ ಸರ್ವಧರ್ಮ ಸಮ್ಮೇಳನದ ಮುಂದೆ ಮಾಡಿದಂತಹ ಈ ಉಪನ್ಯಾಸದ ಕುರಿತಾಗಿ ಹೀಗೆ ಹೇಳ್ಬೋದು. ಏನದು? ಅವರು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಅದು ಹಿಂದೂಗಳ ಧಾರ್ಮಿಕ ಭಾವನೆಗಳು ಅನ್ನೋ ವಿಷಯವನ್ನು ಕುರಿತಾಗಿತ್ತು. ಆದರೆ ಅವರು ತಮ್ಮ ಮಾತನ್ನು ಮುಗಿಸುವಾಗ ಹಿಂದೂ ಧರ್ಮವೇ ಅಲ್ಲಿ ಸೃಷ್ಟಿಯಾಗ್ಬಿಟ್ಟಿತ್ತು ಅಂತ ಬರೀತಾಳೆ. ಹಿಂದೂ ಧರ್ಮದ ಕುರಿತು ಉಪನ್ಯಾಸ ಮಾಡಿದಂತಹ ಮಾರನೇ ದಿನ ಅಂದರೆ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಸ್ವಾಮೀಜಿ ಒಂದು ಚಿಕ್ಕ ಭಾಷಣವನ್ನು ಮಾಡಿ ಧರ್ಮಕ್ಕಲ್ಲ ಭರತಖಂಡದಲ್ಲಿ ಬರಗಾಲ ಅನ್ನುವಂಥದ್ದನ್ನು ಸ್ಪಷ್ಟೀಕರಿಸಿದ್ರು ಸ್ಪಷ್ಟೀಕರಿಸಿದ್ರು. ಇದೇ ಸಂದರ್ಭದಲ್ಲಿ ಸ್ವಾಮೀಜಿ ಮಾತನಾಡ್ತಾ ಹೇಳ್ತಾರೆ, ಕ್ರೈಸ್ತರು ಸದ್ವಿಮರ್ಶೆಗೆ ಸಿದ್ಧರಾಗಬೇಕು. ನಿಮ್ಮಲ್ಲಿರುವಂಥ ಒಂದೆರಡು ಲೋಪದೋಷಗಳನ್ನು ತೋರಿಸ್ಕೊಟ್ರೆ ನನ್ನ ನನ್ನ ಮೇಲೆ ಮುನಿಸ್ಕೊಳ್ತೀರಾ ಅನ್ನೋದನ್ನು ನಾನು ನಂಬ್ತೇನೆ. ನೀವು ಕ್ರೈಸ್ತರು ಭಾರತೀಯ ಅನಾಗರಿಕರ ಆತ್ಮದ ರಕ್ಷಣೆಗೆ ಅದರ ಸಲುವಾಗಿ ಪಾದ್ರಿಗಳನ್ನು ಕಳಿಸ್ತೀರಿ ಭಾರತಕ್ಕೆ. ಆದರೆ ಹೊಟ್ಟೆಗಿಲ್ಲದ ಸಾಯುವವರ ದೇಹಕ್ಕೆ ಸಂರಕ್ಷಣೆ ಅನ್ನುವಂಥದ್ದು ಬೇಕೇ ಅಂದ ತಕ್ಷಣ ಆ ಇಡೀ ಸಭೆ ಅವ್ರಿಗೇ ಅರಿವಿಲ್ಲದ ಹಾಗೆ ಕರದಾಡನವನ್ನು ಮಾಡ್ತು. ಭಾರತದಲ್ಲಿ ಭಯಂಕರ ಬರಗಾಲ, ಆ ಬರಗಾಲದಲ್ಲಿ ಲಕ್ಷಾಂತರ ಜನರು ಹಸುವಿನಿಂದ ಸಾಯ್ತಾ ಇದ್ದಾರೆ. ಕ್ರೈಸ್ತರಾದಂಥ ನೀವು ಅವ್ರಿಗೆ ಯಾವ ಸಹಾಯವನ್ನು ಮಾಡಲಿಲ್ಲ. ಆದರೆ ಭಾರತದಲ್ಲಿ ಎಲ್ಲೆಲ್ಲೋ ಕೂಡ ಇಗರ್ಜಿಗಳನ್ನು ಮಾತ್ರ ಕಟ್ಕೊಟ್ಬಿಟ್ಟಿದ್ದೀರಿ. ಕ್ರೈಸ್ತ ಮಿಷನರಿಗಳು ಹಿಂದೂಗಳಿಗೆ ನವಜೀವನವನ್ನು ಕೊಡುತ್ತವೆ ಅಂತ ಬರ್ತಾರೆ. ಆದರೆ ಯಾವ ಷರತ್ತಿನ ಮೇಲೆ? ಹಿಂದೂಗಳು ತಮ್ಮ ಸರ್ವಧರ್ಮವನ್ನು ತ್ಯಜಿಸಿ ಕ್ರೈಸ್ತರಾಗಬೇಕು. ಇದು ಸರಿನಾ? ಭ್ರಾತೃತ್ವದ ಅರ್ಥವನ್ನು ತೋರಿಸ್ಕೊಡ್ಬೇಕು ಅಂತ ನಿಮ್ಮ ಇಚ್ಛೆ ಇದ್ದರೆ ಒಬ್ಬ ಹಿಂದುವೂ ಕೂಡ ತನ್ನ ಧರ್ಮಕ್ಕೆ ನಿಷ್ಠಾವಂತನಾಗಿದ್ದರೂ ಅದು ಹೆಚ್ಚು ಕರುಣೆಯಿಂದ ನೋಡಿ. ಸರಿಯಾಗಿ ಒಂದು ತುತ್ತು ಅನ್ನವನ್ನು ಸಂಪಾದಿಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡ್ಬೇಕೇ ಹೊರತು ಅವನನ್ನೇ ಬೇರೆದಾಗಿ ಪರಿವರ್ತನೆಗೊಳಿಸೋದಲ್ಲ. ಅವರಲ್ಲಿಗೆ ಹೋಗಿ ನಿಮ್ಮ ಮಿಷನರಿಗಳನ್ನು ಕಳಿಸ್ಕೊಡಿ, ಅಸಂಬದ್ಧ ತಾತ್ವಿಕತೆಯನ್ನು ಬೋಧಿಸೋದಕ್ಕಲ್ಲ ಅಂದ ತಕ್ಷಣ ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ನಿಜವಾದ ಧರ್ಮದ ಪರಿಕಲ್ಪನೆ ಅರ್ಥ ಆಗಿ ಜೋರಾಗಿ ಕರತಾಡನಾಯಿತು. ಇಷ್ಟು ಹೇಳಿ ಸ್ವಾಮೀಜಿ ತಮ್ಮ ಆರೋಗ್ಯ ಅಷ್ಟು ಸರಿಯಿಲ್ಲದ್ರಿಂದ ತಾವಿನ್ನು ವಿಶ್ರಮಿಸೋದಕ್ಕೆ ಸಭಿಕರ ಅನುಮತಿಯನ್ನು ಪಡೆದುಕೊಂಡ್ರು. ಆದರೆ ಮತ್ತೆ ಕರತಾಡನ ಹಾಗೆ ಮುಂದುವರಿಸ್ರಿ ಅನ್ನುವಂತಹ ಕೂಗುಗಳು ಎಲ್ಲ ಕಡೆಯಿಂದಲೂ ಕೇಳಿ ಬರ್ತದೆ. ಹೀಗೆ ಹೇಳ್ತಾ ಸ್ವಾಮೀಜಿ ಮತ್ತೆ ತಮ್ಮ ಮಾತನ್ನ ಮುಂದುವರಿಸ್ತಾರೆ. ಮುಂದೆ ಏನು ಮಾತಾಡಿದ್ರು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.